ಏಪ್ರಿಲ್ ಇಪ್ಪತ್ತರಿಂದ ಮೂವತ್ತರವರೆಗೆ ಪಟ್ಟಣದಲ್ಲಿ ಜರುಗಲಿರುವ ನೀಲಗುಂದ ಗುದ್ದೇಶ್ವರ ಸ್ವಾಮೀಜಿಯವರ ಸುವರ್ಣ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದ ಭೀತಿ ಪತ್ರಗಳನ್ನು ಪಟ್ಟಣದ ಗುದ್ದೇಶ್ವರ ಮಠದಲ್ಲಿ ಪ್ರಭುಲಿಂಗ ಸ್ವಾಮೀಜಿ ಶುಕ್ರವಾರ ಬಿಡುಗಡೆ ಮಾಡಿದರು. ಸುವರ್ಣ ಪುಣ್ಯ ಸ್ಮರಣೋತ್ಸವ ಸಮಿತಿ ಅಧ್ಯಕ್ಷರಾದ ಷಣ್ಮುಖಪ್ಪ ಗುರುಕಾರ್, ಕಾರ್ಯಾಧ್ಯಕ್ಷರಾದ ಚಂಬಣ್ಣ ಹಾಳ್ದೋಟರ್, ಶಿವಯೋಗಪ್ಪ ಸುರ್ಕೋಡ್, ವೀರೇಶ್ ಶಾನ್ಭೋಗರ್, ಶಿವಶಂಕರ್ ಕಲ್ಲೂರ್, ಭಗವಂತಪ್ಪ ಪುಟ್ಟಣ್ಣವರ್, ಹಸನ್ ಗುಡುನಾಯ್ಕರ್, ಶಿವಾನಂದ್ ಹೊಸಳ್ಳಿ, ವೈಡಿ ಉಣ್ಕಲ್, ಈಶ್ವರಪ್ಪ ಹೊಂಬಳ್, ಶಿವಾನಂದ್ ಹಾಳ್ದೋಟರ್, ವಿಶ್ವೇಶ್ವರಯ್ಯ ವೈದ್ಯಮಠ, ಬಸವರಾಜ್ ಶಿರೂರ್, ವೀರನಾರಾಯಣ ಬೆಂತೂರ್, ಭೀಮಪ್ಪ ಜಂತಿ, ಕುಮಾರ ವೈದ್ಯ ಮಠ್, ಬಸಪ್ಪ ಹೊಂಬಳ್ ಉಪಸ್ಥಿತರಿದ್ದರು.
ಅವರು ಅವರು ಒಂದು ಸೀಮಿತ ವ್ಯಕ್ತಿಗಳು ಅಂತ ಅಲ್ಲ. ಯಾಕಂತಂತಂದ್ರೆ ಅವರು ಹುಟ್ಟಿದ್ದು ರಾಯಚೂರು ಜಿಲ್ಲೆ, ಮೊದಲನೇ ರಾಯಚೂರು ಜಿಲ್ಲೆ. ಅವರು ಬಂದದ್ದು ಧಾರವಾಡ ಜಿಲ್ಲೆ, ಹಳೆ ಧಾರವಾಡ ಜಿಲ್ಲೆ. ಹುಟ್ಟಿದ್ದು ಹಳೆ ರಾಯಚೂರು ಜಿಲ್ಲೆ, ಬಂದದ್ದು ಧಾರವಾಡ ಜಿಲ್ಲೆ. ಅವರು ಹುಟ್ಟಿರುವುದು ಮೊಘಲಾಯಿಯೊಳಗೆ ಹುಟ್ಟಿದ್ರು ಸಹಿತ ಬಂದು ನೆಲೆ ನಿಂತು ತಮ್ಮ ಜೀವನದ ಕಾರ್ಯಕ್ಷೇತ್ರವನ್ನು ವಿಸ್ತರಿಸಿಕೊಂಡಿದ್ದು ಧಾರವಾಡ ಜಿಲ್ಲೆದೊಳಗೆ. ವಿಶೇಷ ಏನು ಅಂತಂತಂದ್ರೆ, ಅವರು ಒಂದು ಧರ್ಮ, ಜಾತಿ ಅಥವಾ ಒಂದು ಇದಕ್ಕೆ ಸೀಮಿತವಾಗಿರಲಿಲ್ಲ. ಅವರು ತಮ್ಮ ಬದುಕಿನೊಳಗೆ ಎಲ್ಲರನ್ನೂ ಅಪ್ಪಿಕೊಂಡು ಮುನ್ನಡೆಸಿರ್ತಕ್ಕಂಥ ಪುಣ್ಯ ಪುರುಷರು. ಅವರು ದೊಡ್ಡವರು, ಸಣ್ಣವರು, ಇವರು ಬಡವರು, ಬಗ್ಗರು ಅನ್ನುವಂಥದ್ದು ಯಾವುದೂ ತಾರತಮ್ಯಗಳನ್ನು ಮಾಡದೆ ಒಂದು ತಿಪ್ಪಿಯೊಳಗಿರುವಂತಹದ್ದನ್ನು ಸಹಿತ ಉಪ್ಪರಿಗೆ ಎನ್ನುವಷ್ಟರನ್ನ ಅದರಲ್ಲಿ ಉಪ್ಪರಿಗೆಯನ್ನು ಕಂಡಂಥ ಪುಣ್ಯಾತ್ಮರು ಅನ್ನುವಂಥದ್ದು. ಅವಕ್ಕೆಲ್ಲ ಕೆಲವೊಂದಿಷ್ಟು ಉದಾಹರಣೆಗಳನ್ನು ಕೊಡಬೇಕು ಅಂತಂತಂದ್ರೆ, ಅವರು ಕುಕನೂರಿಗೆ ಹೋಗುವಂಥ ಮಾರ್ಗದೊಳಗೆ ಗದಗಿನ ಬಸ್ ಸ್ಟ್ಯಾಂಡಿನೊಳಗೆ, ಗದಗಿನ ರೈಲ್ವೆ ಸ್ಟೇಷನ್ದಲ್ಲಿ ಒಂದು ಸಂದರ್ಭ ಏನು ನಡೀತೈತಿ ಅಂತಂದ್ರೆ, ಅಲ್ಲಿ ಒಂದು ಮಗುವಿನ ಕೇಳ್ತದೆ, ಒಂದು ಮಗುವಿನ ಧ್ವನಿ ಕೇಳ್ತದೆ, ಅಳುವುದನ್ನು ಕೇಳ್ತದೆ. ಅಳುವಿನ ಧ್ವನಿ ಕೇಳಿದ ಕೂಡಲೇ ಅಲ್ಲಿರ್ತಕ್ಕಂಥ ತಮ್ಮ ಶಿಷ್ಯರಿಗೆ ಹೇಳ್ತಾರೆ. ಅವಾಗೆಲ್ಲ ಟ್ರೈನಲ್ಲೇ ಹೊಗೆ ಬಂಡಿಯಲ್ಲೇ ಹೋಗ್ಬೇಕು, ಈಗೆಲ್ಲ ಫಾಸ್ಟ್ ಟ್ರೈನ್ ಇದ್ದಿದ್ದಿಲ್ಲ, ಅವಾಗೆಲ್ಲ ಚೆಕ್ ಬುಕ್ ಚೆಕ್ ಬುಕ್ ಅಂತ ಹೋಗ್ಬೇಕು. ಆ ಸಂದರ್ಭದೊಳಗೆ ಭಾಳ ಹೊತ್ತು ಕಾಯ್ಬೇಕು. ಅವಾಗ ಅಣ್ಣಿಗೇರಿ ಬಿಟ್ಟು ಗದಗಿಗೆ ಹೋಗ್ಬೇಕು ಅಂತಂತಂದ್ರೆ ಎರಡು ತಾಸು ದೀಡ್ ತಾಸು ಅವಾಗಿನ ಟೈಮ್ ಇರ್ತೈತಿ. ಯಾಕಂದ್ರೆ ನಡುವು ಮತ್ತು ಜಂಕ್ಷನ್ನು ಮತ್ತು ಅವು ಅವು ಕ್ರಾಸಿಂಗ್. ಹೀಗಿರುವಂಥ ಸಂದರ್ಭದೊಳಗೆ ವೇಟಿಂಗ್ ಮಾಡುವಂಥ ಪರಿಸ್ಥಿತಿಯೊಳಗೆ ಅಲ್ಲೊಂದು ಅಳು ಧ್ವನಿಯನ್ನು ಕೇಳಿ ತಮ್ಮಲ್ಲಿರ್ತಕ್ಕಂಥ ಶಿಷ್ಯರನ್ನ ಕಳಿಸಿ ಯಾರದು ನೋಡು ಅಂತ ತಿಳ್ಕೊಂಡು.
ಇಪ್ಪತ್ತನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೀತಿರ್ತಕ್ಕಂಥ ನೀಲಗುಂದ ಮತ್ತು ಅಣ್ಣಿಗೇರಿಯ ಪುಣ್ಯ ಪುರುಷರಾಗಿರ ಆಗಿರ್ತಕ್ಕಂಥ ಶ್ರೀ ಗುದ್ನೇಶ್ವರ ಮಹಾಪ್ರಭುಗಳ ಒಂದು ಪುಣ್ಯ ಸ್ಮರಣೆ. ಆ ಸ್ಮರಣೆ ಅಂದರೆ ಗುರ್ಕಾರ್ ಅವ್ರು ಹೇಳಿದಾಗೆ ಅದು ಒಂದು ನೆಪ. ಐವತ್ತನೇ ವರ್ಷ ಅನ್ನೋದು ಒಂದು ನೆಪ. ಆದರೆ ಈ ನಾಡಿನ ಜನತೆಗೆ, ಈ ಊರಿನ ಜನತೆಗೆ ಈ ಗುದ್ನೇಶ್ವರ ಮಹಾಸ್ವಾಮಿಗಳು ಅವರು ಜೀವಿತ ಕಾಲದಲ್ಲಿ ಆಗಿರ್ತಕ್ಕಂಥ ಪವಾಡಗಳನ್ನು, ಆದರ್ಶಗಳನ್ನು, ಮಾರ್ಗದರ್ಶನಗಳನ್ನು ಭಕ್ತರಿಗೆ ಅವರ ಜೀವಿತಾವಧಿಯಲ್ಲಿ ಏನು ಕೊಟ್ಟಿದ್ರು ಆ ಒಂದು ನೆನಪುಗಳನ್ನು ಹಾಗೂ ಆ ಒಂದು ಘಟನಾವಳಿಗಳನ್ನು ಈಗಿನ ಪೀಳಿಗೆಗೆ ಪರಿಚಯಿಸಿ ಮುಂದಿನ ಅವರ ಒಂದು ಜೀವನವನ್ನು ಆದರ್ಶಮಯವಾಗಿ.
ಏಪ್ರಿಲ್ ಇಪ್ಪತ್ತರಿಂದ ಏಪ್ರಿಲ್ ಮೂವತ್ತು ಬಸವ ಜಯಂತಿವರೆಗೆ ಸುಮಾರು ಹನ್ನೊಂದು ದಿನಗಳ ಕಾಲ ಗುದ್ನೇಶ್ವರ ಮಹಾಸ್ವಾಮಿಗಳ ಜೀವನ ಚರಿತ್ರೆಯ ಪ್ರವಚನ ಮತ್ತು ಜೊತೆಗೆ ಈ ಐವತ್ತನೆಯ ಪುಣ್ಯ ಸ್ಮರಣೋತ್ಸವವನ್ನು ಆ ಹನ್ನೊಂದು ದಿನಗಳ ಕಾರ್ಯಕ್ರಮಗಳ ಮುಖಾಂತರ ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ಮತ್ತು ಗುದ್ನೇಶ್ವರ ಮಹಾಸ್ವಾಮಿಗಳ ಜೀವನದ ಲೀಲೆಗಳು ಮತ್ತು ಪವಾಡಗಳ ಮೇಲೆ ಬೆಳಕನ್ನು ಚೆಲ್ಲಬೇಕು. ಅದರ ಮುಖಾಂತರ ಮುಂಬರುವ ಪೀಳಿಗೆಗೆ ಗುದ್ನೇಶ್ವರ ಮಹಾಸ್ವಾಮಿಗಳ ಒಂದು ಜೀವನ ಚರಿತ್ರೆಯ ಕಲ್ಪನೆ ಉಂಟಾಗಬೇಕು ಅನ್ನುವಂಥ ದೃಷ್ಟಿಯಿಂದ ಪೂಜ್ಯ ಪ್ರಭುಲಿಂಗದೇವರು ಅಣ್ಣಿಗೇರಿ ಮತ್ತು ನೀಲಗುಂದ ಮಠದ ಪರಮ ಪೂಜ್ಯರ ಒಂದು ನೇತೃತ್ವದೊಳಗ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ.